ಸದ್ಯಕ್ಕೆ Karnataka politics ಅಂದ ತಕ್ಷಣ ಥಟ್ಟಂತ ಕಣ್ಮುಂದೆ ಬರೋದೇ ಈ ಅಧಿಕಾರ ಹಂಚಿಕೆಯ ಕದನ. ಅಧಿಕಾರ ಹಂಚಿಕೆ ಕದನ ರಾಜ್ಯ ಪಾಲಿಟಿಕ್ಸ್ ನಲ್ಲಿ ಹಲವು ದಿನಗಳಿಂದ ನಡೀತಾ ಇರಬಹುದು, ಆದ್ರೆ ಈಗ ಒಂದು ನಿರ್ಣಾಯಕ ಹಂತಕ್ಕೆ ಬಂದು ನಿಂತಿದೆ. ಕರ್ನಾಟಕ ಅಧಿಕಾರ ಹಂಚಿಕೆಯ ಕದನಕ್ಕೆ ಭಾನುವಾರ ಫೈನಲ್ ಡೇ ಫಿಕ್ಸ್ ಆಗಿದೆ. ನಾಯಕತ್ವ ಸಂಘರ್ಷ, ವರಿಷ್ಠರು ದೆಹಲಿಯಲ್ಲಿ ಭಾನುವಾರ ಒಂದು ಸಭೆ ನಡೆಸ್ತಾ ಇದ್ದಾರೆ. ಈ ಸಭೆ ಮಹತ್ವ ಪಡ್ಕೊಂಡಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಗೊಂದಲ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ನಾಯಕರಿಬ್ಬರು ಪಟ್ಟನ್ನ ಸಡಿಲಿಸ್ತಾ ಇಲ್ಲ. ಪರಿಸ್ಥಿತಿ ಹೀಗಿರುವಾಗ ಹೈಕಮಾಂಡ್ ಈಗ ಎಂಟ್ರಿ ಕೊಟ್ಟಿದೆ. ಭಾನುವಾರ ಫೈನಲ್ ಡೇ, ಸೋನಿಯಾ ಗಾಂಧಿ ನೇತೃತ್ವದಲ್ಲೇ ಸಭೆ ಮಾಡಬೇಕು ಅಂತ ವರಿಷ್ಠರು ತೀರ್ಮಾನ ಮಾಡಿರೋದು. rahul Gandhi ನೇತೃತ್ವದಲ್ಲಿ ಒಂದು ಸಭೆ ನಡೀತು. ಆ ಸಭೆಯಲ್ಲಿ ಬಿಹಾರ ಸೋಲಿನ ಪರಾಮರ್ಶೆ ಬಗ್ಗೆ ಚರ್ಚೆ ಆಯಿತು. ಅದಾದ ನಂತರ ಕರ್ನಾಟಕದ ಇಶ್ಯೂ ಬಗ್ಗೆ ಕೂಡ ಮಾಹಿತಿಯನ್ನ rahul Gandhi ಪಡ್ಕೊಂಡ್ರು. ಆದ್ರೆ ಸೋನಿಯಾ ಗಾಂಧಿ ಭಾರತದಲ್ಲಿಲ್ಲ. ಇವತ್ ರಾತ್ರಿ ದೆಹಲಿಗೆ ವಾಪಸ್ ಆಗ್ತಾರೆ ವಿದೇಶದಿಂದ. ಭಾನುವಾರ ಸಂಜೆ ಐದು ಗಂಟೆಗೆ ದೆಹಲಿಯಲ್ಲಿ ಕಾಂಗ್ರೆಸ್ನ ಸಂಸದೀಯ ಮಂಡಳಿ ಸಭೆ ಇದೆ. ಈ ಸಭೆ ಆದ ನಂತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ಸೋನಿಯಾ ಗಾಂಧಿ, rahul Gandhi, mallikarjun kharge, ಸುರ್ಜೇವಾಲಾ, ಕೆಸಿ ವೇಣುಗೋಪಾಲ್ ಸಭೆಯಲ್ಲಿ ಇರ್ತಾರೆ. ರಾಜ್ಯ ಕಾಂಗ್ರೆಸ್ಸಿನ ಗೊಂದಲಕ್ಕೆ ಮದ್ದರಿಬೇಕಾದಂತಹ ಒಂದು ಪರಿಸ್ಥಿತಿ ಅನಿವಾರ್ಯತೆಯಲ್ಲಿ ಈಗ ಹೈಕಮಾಂಡ್ ಇದೆ. ಗೊಂದಲ ಒಂದು ಹಂತವನ್ನ ದಾಟಿ ಮುಂದಕ್ಕೆ ಹೋಗಿದೆ. ಪಕ್ಷದಲ್ಲಿರೋರು ನಾಲ್ಕು ಜನ ಸ್ಟೇಟ್ಮೆಂಟ್ ಕೊಟ್ರೆ ಅವರ ಬಾಯಿ ಮುಚ್ಚಿಸಬಹುದು. ಆದ್ರೆ ಪಕ್ಷದ ಘಟಾನುಘಟಿ ನಾಯಕರು, ರಾಜ್ಯದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ನಡುವೆ ನಡೀತಾ ಇರೋ ಕುರ್ಚಿ ಜಟಾಪಟಿ, ನಾಯಕತ್ವ ಸಂಘರ್ಷ. ಒಬ್ರು ಹೇಳ್ತಾರೆ ಸರ್ಕಾರ ರಚನೆ ಸಂದರ್ಭದಲ್ಲಿ ಸೀಕ್ರೆಟ್ ಒಪ್ಪಂದ ಆಗಿತ್ತು ಅಂತ, ಮತ್ತೊಬ್ರು ಹೇಳ್ತಾರೆ ಅಂತ ಯಾವ ಒಪ್ಪಂದವೂ ಆಗಿಲ್ಲ ಅಂತ. ಇದೇ ಜಟಾಪಟಿ ಈಗ ನಡೀತಾ ಇರೋದು. ಕೊಟ್ಟ ಮಾತಿನಂತೆ ಎರಡೂವರೆ ವರ್ಷ ಆಯ್ತು, ಅಧಿಕಾರ ಬಿಟ್ಕೊಡ್ಲಿ ಅಂತ ಒಬ್ರು ಪಟ್ಟಿಡಿದು ಕೂತಿದ್ದಾರೆ, ಮತ್ತೊಬ್ರು ಮುಂದಿನ ಎರಡೂವರೆ ವರ್ಷ ನಾನೇ ಸಿಎಂ ಅಂತಿದ್ದಾರೆ. ಇದೆಲ್ಲದರ ನಡುವೆ ಡಿಸಿಎಂ dk shivakumar ದೆಹಲಿಗೆ ಹೊರಟ್ರ? ಡಿಕೆ ಸುರೇಶ್ ಈಗಾಗಲೇ ದೆಹಲಿಗೆ ಹೊರಟಿದ್ದಾರೆ. ಇವತ್ತು ಸಂಜೆ ಏಳು ಮೂವತ್ತರ ಏರ್ ಇಂಡಿಯಾ ವಿಮಾನ ಟಿಕೆಟ್ ಬುಕ್ ಆಗಿದೆ. ಕುರ್ಚಿ ಕದನ ಈ ನಡುವೆ ದೆಹಲಿಗೆ ಹೊರಟು ನಿಂತಿದ್ದಾರೆ dk shivakumar. ಯಾವುದೇ ಕ್ಷಣದಲ್ಲಿ ದೆಹಲಿಯಿಂದ ಕಾಲ್ ಬರಬಹುದು, ಸಿಎಂ ಮತ್ತು ಡಿಸಿಎಂ ಇಲ್ಲಿಂದ ದೆಹಲಿಗೆ ಹಾರಬಹುದು ಅನ್ನೋ ಮಾಹಿತಿ. ಆದ್ರೆ ಅದಕ್ಕೂ ಮುಂಚೆ dk shivakumar ದೆಹಲಿಗೆ ಹಾರೋದಕ್ಕೆ ರೆಡಿಯಾಗಿದ್ದಾರೆ. ಅಧಿಕಾರ ಹಂಚಿಕೆಯ ಒಪ್ಪಂದ, ಜಟಾಪಟಿ, ಅಧಿಕಾರ ಸಂಘರ್ಷ, ಈ ಎಲ್ಲ ಬೆಳವಣಿಗೆ ದೆಹಲಿ ಅಂಗಳದಲ್ಲಿ ಈಗ ಜೋರಾಗಿ ನಡೀತಾ ಇದೆ. ರಾಜ್ಯದ ಮಟ್ಟದಲ್ಲಿ ಏನೇನಾಗಬೇಕೋ ಅದೆಲ್ಲ ಆಗಿದೆ.
ಓಪನ್ ಆಗಿ ಮಾತಾಡಿದ್ದು ಆಗಿದೆ, ಟ್ವೀಟ್ ವಾರ್ ಕೂಡ ನಡೀತಾ ಇದೆ. ಅಗ್ರೆಸಿವ್ ಆಗಿ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ DK Shivakumar. ಸಿಎಂ ಮಟ್ಟದಲ್ಲಿ ಸಭೆ ಮೇಲೆ ಸಭೆ ನಡೀತಾ ಇದೆ. ಆಪ್ತ ಬಳಗದವರು ಒಂದಷ್ಟು ಸಲಹೆ ಕೊಟ್ಟಿದ್ದಾರೆ. ರಾಜ್ಯ ಮಟ್ಟದಲ್ಲಿ ಏನೇನಾಗಬೇಕು ಆಯ್ತು, ಈಗ ದೆಹಲಿ ಮಟ್ಟದಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಡಿಕೆ ಸುರೇಶ್ ಅಣ್ಣನ ಪರವಾಗಿ ಬ್ಯಾಟಿಂಗ್ ಮಾಡೋದಕ್ಕೆ ಈಗಾಗಲೇ ದೆಹಲಿ ಹೊರಟಿದ್ದಾರೆ. ಆದ್ರೆ ಇವತ್ತು ಸಂಜೆ ಏಳು ಮೂವತ್ತಕ್ಕೆ ಏರ್ ಇಂಡಿಯಾ ಫ್ಲೈಟ್ ಬುಕ್ ಆಗಿದೆಯಂತೆ. DK Shivakumar ಕೂಡ ಇವತ್ತೇ ದೆಹಲಿಗೆ ಹೋಗ್ತಾರೆ ಅಂತ. ನಾನು ಖಂಡಿತ ದೆಹಲಿಗೆ ಹೋಗ್ತೀನಿ, ಡಿಸಿಎಂ DK Shivakumar ಹೇಳಿದ್ದು. ದೆಹಲಿಯಲ್ಲಿ ತುಂಬಾನೇ ಕೆಲಸ ಇದೆ, ಹೋಗ್ತೀನಿ ಅಂತ. ದೆಹಲಿ ನಮ್ಮ ದೇವಸ್ಥಾನ ಇದ್ದಂಗೆ, ದೆಹಲಿ ನಮಗೆ ದೇವಸ್ಥಾನ ಇದ್ದಂಗೆ, ದೆಹಲಿಯಲ್ಲಿ ತುಂಬಾ ಕೆಲಸ ಇದೆ, ನಾನು ಹೋಗ್ತೀನಿ, ಯಾವುದಕ್ಕೂ ನನಗೆ ತರಾತುರಿ ಇಲ್ಲ ಅಂತ ಹೇಳಿದ್ದಾರೆ. ತರಾತುರಿಯ ಡಿಸಿಷನ್ ತಗೊಳ್ಳುವಂತಹ ಪರಿಸ್ಥಿತಿಯಲ್ಲಿ ಹೈಕಮಾಂಡು ಇಲ್ಲ ಅಂತ ತರಾತುರಿಯಲ್ಲಿ ಕೊಟ್ಟಂತಹ ಅಧಿಕಾರವನ್ನ ಆಕ್ಸೆಪ್ಟ್ ಮಾಡೋದಕ್ಕೆ DK Shivakumar ಕೂಡ ರೆಡಿ ಇಲ್ಲ. ಆಟವನ್ನ ಕೆಡಿಸ್ಕೊಂಡು ಹುದ್ದೆ ಗಿಟ್ಟಿಸ್ಕೋಬೇಕು ಅನ್ನೋದು ಡಿ ಕೆ ಶಿವಕುಮಾರ್ಗೂ ಕೂಡ ಇಲ್ಲ. ಬಹಳ ಅಳೆದು ತೂಗಿ ಎಚ್ಚರಿಕೆಯ ಹೆಜ್ಜೆಯನ್ನೇ DK Shivakumar ಇಡ್ತಾ ಇರೋದು. ಆದ್ರೆ ಅದರಲ್ಲಿ ಸ್ವಲ್ಪ ಅಗ್ರೆಸಿವ್ನೆಸ್ ತೋರಿಸ್ತಿದ್ದಾರೆ.
Definitely, I'll go to Delhi because see, Delhi is our temple. Delhi is our temple. We have to go there. All of us are without Delhi, nothing can go. Congress party is a party with a big history, and always Delhi will guide us. We may rule here. Ultimately, we have a policy contained to the uh, whatever the policies of the Congress party and the constitution, we have to work by that. So we'll go to Delhi whenever me, they call me and the party leaders, including my chief minister, we'll go there.
So the Vokkaligas here seem to be upset, sir.
I don't, I don't want any of uh, uh, community angle. I have my own angle. My community is Congress community. Congress is my community. They, of course, I may belong to one community, they may like me. That is different. They, they, my love is there to all sections of the society. It may be a backward class, it may be a scheduled caste, it may be a minorities, everyone. Even Vokkaligas are backward class people.
ಇದು Asianet news network ಪ್ರಸ್ತುತಿ.